ನಮ್ಮ ಭುಮಿಗಾಗಿ ನಾವು ಹೊರಾಟ ಮಾಡುವ ಪರಿಸ್ಥಿತಿ ಬಂದಿದೆ. ಬೀದರ್ನ ಸರ್ವೆ ನಂಬರ್ 53/3 ಹಳದಕೆರೆಯ ಕೆರೆಯ ಪಕ್ಕದಲ್ಲಿ ಭೂಮಿ ಕ್ಯಾಥಲಿಕ್ ಡಯಾಸಿಸ್ ಸೊಸೈಟಿಗೆ ಸಂಬಂಧಪಟ್ಟ ಜಾಗವೆಂದು, ಈ ಜಾಗದಲ್ಲಿ ಗಣೇಶ ವಿಸರ್ಜನೆ ಹೊಂಡಕ್ಕೆ ಹೋಗುವ ಅಪ್ರೋಚ್ ರೋಡ್ ನಿರ್ಮಾಣ ಮಾಡುತ್ತಿದ್ದು, ಇದನ್ನು ವಿರೋಧಿಸಿ ಕ್ಯಾಥಲಿಕ್ ಡಯಾಸಿಸ್ ಸೊಸೈಟಿ ಹಾಗೂ ಸೇಂಟ್ ಜೋಸೆಫ್ ಚರ್ಚ್ ಪದಾಧಿಕಾರಿಗಳು ಸಿಸ್ಟರ್ಸ್ ವತಿಯಿಂದ ಪ್ರತಿಭಟನೆ ಮಾಡಿದರು. ಫಾದರ್ ವಿಲ್ಸನ್ ಫರ್ನಾಂಡಿಸ್ ಅವರು ಮಾತನಾಡಿ, ಆಗಿನ ಜಿಲ್ಲಾಧಿಕಾರಿ 2007, 2010ರಲ್ಲಿ ಹರ್ಷಗುಪ್ತ ಅವರು ನಗರಾಭಿವೃದ್ಧಿಗಾಗಿ ಮನವಿ ಮಾಡಿದ್ದರು. ಪರಿಹಾರ ನೀಡುತ್ತೇವೆ, ಜಾಗ ಬಿಟ್ಟುಕೊಡಿ ಎಂದು ಹೇಳಿದ್ದರು. ಗಣೇಶ ವಿಸರ್ಜನೆ ಹೊಂಡಕ್ಕೆ ನಮ್ಮದು ಯಾವುದೇ ಆಕ್ಷೇಪ ಇಲ್ಲ. ನಮಗೆ ಸಂಬಂಧಪಟ್ಟ ಜಾಗದಲ್ಲಿ ವಿಸರ್ಜನಾ ಹೊಂಡಕ್ಕೆ ಕೊಡುವ ಅಪ್ರೋಚ್ ರಸ್ತೆ ನಿರ್ಮಾಣ ಮಾಡಲಾಗುತ್ತಿದೆ. ನಮ್ಮ ಜಾಗದಲ್ಲಿ ಎರಡು ರಸ್ತೆ ನಿರ್ಮಾಣ ಮಾಡಲಾಗುತ್ತಿದ್ದು, ಅದಕ್ಕೆ ನಮ್ಮ ಆಕ್ಷೇಪವಿದೆ. ಈ ಗೊಂದಲಕ್ಕೆ ಬೀದರ್ ಜಿಲ್ಲಾಡಳಿತ ಮಧ್ಯಸ್ಥಿಕೆ ವಹಿಸಿ ಪರಿಹಾರ ನೀಡಬೇಕಾಗಿದೆ. ಬೀದರ್ ಜಿಲ್ಲಾಧಿಕಾರಿಗಳು ನಮ್ಮಗಳ ಗೋಳು ಕೇಳಲೇಬೇಕು ಅಂತಿದ್ದಾರೆ. ಈ ಗೊಂದಲಕ್ಕೆ ಕೊನೆ ಮಾಡಬೇಕು. ಈ ಕುರಿತಾಗಿ ಕ್ರೈಸ್ತ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷರು ಸಂಜಯ್ ಜಾಗೀರ್ದಾರ್ ಮಾತನಾಡಿ, ಈ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಕೋರ್ಟ್ ಹಂತದಲ್ಲಿದೆ. ಆದಾಗ್ಯೂ ಇಲ್ಲಿ ರಸ್ತೆ ನಿರ್ಮಾಣ ಮಾಡುತ್ತಿರುವುದು ನಮ್ಮ ಸಮುದಾಯಕ್ಕೆ ನೋವುಂಟು ಮಾಡುತ್ತಿದೆ. ಬೀದರ್
ಆತ್ಮೀಯ ಮಾಧ್ಯಮ ಮಿತ್ರರೇ, ನಮ್ಮ ಜೊತೆ ನಮ್ಮ ಮೈನಾರಿಟಿ ಕಾರ್ಪೊರೇಷನ್, ಕ್ರಿಶ್ಚಿಯನ್ ಕಾರ್ಪೊರೇಷನ್ ಅದರ ಉಪಾಧ್ಯಕ್ಷರು. ಉದ್ದೇಶ ಏನು?
ವಿಲ್ಸನ್ ಫರ್ನಾಂಡಿಸ್, ಸೆಂಟ್ ಜೋಸೆಫ್ ದೇವಾಲಯದ ಗುರುಗಳು. ಬೇರೆ ಈ ಮೂಲಕ ನಾವು ಆಗ್ರಹಿಸುವುದೇನಂತ ಹೇಳಿದ್ರೆ, ಜಿಲ್ಲಾಧಿಕಾರಿಗಳು ಈ ವ್ಯವಸ್ಥೆಯಲ್ಲಿ ಮೊದಲು ತುರ್ತಾಗಿ ಇದಕ್ಕೆ ಮಾನ್ಯತೆ ನೀಡಿ, ಆದ್ಯತೆ ನೀಡಿಕೊಂಡು ನಮಗೆ ನ್ಯಾಯವನ್ನು ಒದಗಿಸುವಂತಹ ಕೆಲಸದಲ್ಲಿ ಭಾಗಿಯಾಗಬೇಕಂತ ನಾವು ಆದ್ಯತೆಯನ್ನು ನೀಡ್ತೀವಿ ಹಾಗೂ ಆಗ್ರಹಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಹೋಗುವಂಥ ರಸ್ತೆ ನಮ್ಮ ಜಮೀನದಾಗಿದೆ, ಜಾಗದಾಗಿದೆ. ಒಂದೊಮ್ಮೆ ರಸ್ತೆ ಒಂದ್ಸಲ ಪರ್ಮನೆಂಟ್ ರೋಡ್ ಆಗಿದಂತ ಆದರೆ ಇದು ಎಲ್ಲ ಇಲ್ಲಿಂದ ಸುಮಾರು 100 ಫೀಟ್ ಅಷ್ಟು ಜಾಗ ಅದು ಕಬ್ಜಾ ಆಗಿ ಹೋಗುತ್ತೆ. ಅದರಿಂದ ನಾವು ಅನ್ಯಾಯಕ್ಕೆ ಒಳಗಾಗಿದ್ವಿ. ಆಲ್ರೆಡಿ ನಾವು ಎರಡು ಸಲ ಈ ಆವರಣ ಗೋಡೆಯನ್ನು ಒಡೆದಾಗಿತ್ತು. ರೋಡ್ಗಳನ್ನು ಕೊಟ್ಟಿದ್ದ ಮೇಲೆ ನಮಗೆ ಕೊಡದೇ ಇರುವಂತಹ ಪರಿಹಾರದಿಂದ ಹಾಗೂ ಇನ್ನಿತರ ಜಾಗದ ಈ ಜಾಗದ ವ್ಯವಸ್ಥೆಯಿಂದ ನಾವು ಅನ್ಯಾಯಕ್ಕೆ ಒಳಗಾಗಿದ್ವಿ. ಅದರಿಂದ ಇದರ ಜೊತೆಗೆ ಇದರ ಎಲ್ಲ ಕಾರ್ಯಗಳು ಹೈಕೋರ್ಟ್ ಕೋರ್ಟಿನಲ್ಲಿ ನಡೀತಾನೆ ಇದ್ದಾವೆ. ಆ ಕೋರ್ಟ್ ಇತ್ಯರ್ಥ ಆಗೋ ತನಕ ಜಿಲ್ಲಾಧಿಕಾರಿಗಳು ಈ ರಸ್ತೆಯನ್ನು ತಡೆ ಹಿಡಿಬೇಕಂತ ನಾವು ಆಗ್ರಹಿಸ್ತೀವಿ. ಹಾಗೂ ನಮ್ಮ ಜೊತೆಗೆ ಒಂದು ಸ್ಪಂದನೆಯನ್ನು ಮಾಡಿಕೊಂಡು ಯಾವ ರೀತಿಯಾಗಿ ಇದಕ್ಕೆ ಪರ್ಯಾಯ ಯೋಜನೆಯನ್ನು ಕಲ್ಪಿಸಿಕೊಡ್ಬೋದು ಅಂತ ಲಿಖಿತ ರೂಪದಲ್ಲಿ ಕೊಟ್ಟಿದ್ದಂತಾದರೆ ಎಲ್ಲ ಸಮಸ್ಯೆಗಳು ಬಗೆಹರಿಸ್ತವೆ. ಇಲ್ಲ ಅಂತಾದರೆ ನಿರಂತರವಾದಂತಹ ಈ ಸಮಸ್ಯೆ ಹೋಗ್ತಾನೆ ಇರುತ್ತೆ. ನಮ್ಮ ಸಮುದಾಯಕ್ಕೆ ನಾವು ಧಕ್ಕೆ ಆಗಿದೆ ಅಂತಾದರೆ ನಾವು ಎದ್ದೇಳಬೇಕಾಗುತ್ತೆ. ಈ ತನಕ ನಾವು ಶಾಂತವಾಗಿದ್ವಿ. ಇದು ಇನ್ನು ಮುಂದೆ ನಮಗೆ ಶಾಂತ ಆಗಲಿ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಪ್ರತಿ ಸಲ ಅದು ನೋವನ್ನು ಕೊಡುವಂಥದ್ದು. ಒಂದು ಸಮುದಾಯಕ್ಕೆ ನೀವು ಕೆಳಗಡೆ ದಬ್ಬಿಸ್ತಾ ದಬ್ಬಿಸ್ತಾ ಹೋಗಿದಂತಾದರೆ ಅದು ವ್ಯವಸ್ಥೆ ಅಲ್ಲ ಅಂತ ನಾನು ಯೋಚನೆ ಮಾಡ್ತೀನಿ. ಆದ್ದರಿಂದ ಸರ್ಕಾರ, ಜಿಲ್ಲಾಡಳಿತ ಇಮಿಡಿಯೇಟ್ಲಿ ಆಗಿ ಇದಕ್ಕೆ ಸ್ಪಂದನೆಯನ್ನು ಮಾಡಿಕೊಂಡು ನಮಗೆ ನಮ್ಮ ಏನು ಆಗ್ರಹ ಇದೆ ಅಥವಾ ನಮ್ಮ ಏನು ಯೋಜನೆಗಳಿದ್ದಾವೆ ನಮ್ಮ ಜೊತೆಗೆ ಚರ್ಚೆ ಮಾಡಿಕೊಂಡು, ಒಂದೊಮ್ಮೆ ಸರ್ಕಾರ ಯೋಚನೆ ಮಾಡ್ತದಂತಾದರೆ, ಈ ಜಾಗ ನಿಮ್ಮದಾಗಿದ್ದಂತಾದರೆ, ಸರ್ಕಾರದಂತಾದರೆ ಅದಕ್ಕೆ ಜಂಟಿ ಸರ್ವೆಯನ್ನು ಮಾಡಲಿಕ್ಕೆ ಕೂಡ ಸರ್ಕಾರ ಯೋಚನೆ ಮಾಡ್ಕೊಳ್ಬೇಕು, ಜಿಲ್ಲಾಡಳಿತ ಯೋಚನೆ ಮಾಡ್ಕೊಳ್ಬೇಕು. ಇಲ್ಲ ಏಕಾಏಕಿಯಾಗಿ ಅವರದೇ ಮಾತುಗಳು ಸರಿಯಾಗಿದ್ದಾವೆ ಅಂತ ಹೇಳಿದ್ರೆ ಸರಿಯಾಗಲಿಕ್ಕಿಲ್ಲ. ಯಾಕಂದರೆ ನಮ್ಮ ಜೊತೆಗೂ ಕೂಡ ದಾಖಲೆಗಳು ಇದ್ದಾವೆ. ದಾಖಲೆಗಳಿಲ್ಲದೆ ನಾವು ಮಾತಾಡಲಿಕ್ಕೆ ಇಲ್ಲಿ ಸಾಧ್ಯ ಇಲ್ಲ. ದಾಖಲೆಗಳು ಇದ್ದಾವೆ ಅಂತ ಬಿಟ್ಬಿಟ್ಟು ನಾವು ಮಾತಾಡ್ತಾ ಇದ್ದೀವಿ, ಧೈರ್ಯದಿಂದ ಮಾತಾಡ್ತಾ ಇದ್ದೀವಿ. ಪ್ಲಸ್ ಇದು 45 ವರ್ಷಗಳಿಂದ ಆಗಿರುವಂತಹ ಕೆಲಸಗಳು, ನಿನ್ನೆ ಮೊನ್ನೆ ಆಗಿದಂಥ ಕೆಲಸಗಳು ಅಲ್ಲ, ನಿನ್ನೆ ಮೊನ್ನೆ ನಾವು ಹಾಕಿದ ಕಾಂಪೌಂಡ್ಗಳು ಕೂಡ ಅಲ್ಲ. ಆದ್ದರಿಂದ ಸರ್ಕಾರ ಇದಕ್ಕೆ ಸ್ಪಂದನೆ ಮಾಡಬೇಕು. ಜಿಲ್ಲಾ ಉಸ್ತುವಾರಿಗಳಾದಂಥ ಈಶ್ವರ್ ಖಂಡ್ರೆ ಸರ್ ಅವರು ಕೂಡ ಇದಕ್ಕೆ ಸ್ಪಂದನೆ ಮಾಡಬೇಕು. ನಮ್ಮ MLAಗಳಾದಂತಹ ರಹೀಂ ಖಾನ್ ಸರ್ ಅವರು ಕೂಡ ಇದಕ್ಕೆ ಸಹಕಾರ ನೀಡಿಕೊಂಡು ಈ ವ್ಯವಸ್ಥೆಗೆ ಒಂದು ಯೋಜನೆಗೆ ಒಂದು ಅಂತ್ಯವನ್ನು ಹಾಕಬೇಕು. ಹಾಗೂ ನಾವು ಎಲ್ಲ ಸಮುದಾಯದವರು ಒಟ್ಟಿಗೆಯಾಗಿ ಜೀವಿಸಲಿಕ್ಕೆ ಒಂದು ಅವಕಾಶ ಕೊಡಬೇಕಾಗಿ ನಾನು ವಿನಂತಿಸ್ತೇನೆ. ಇದು ಎರಡನೇದಾಗಿ, ಈ ನಮ್ಮ ಹಿಂದೂ ಸಮಾಜದವರು ಯೋಚನೆ ಮಾಡ್ತಾರೆ, ಈ ಕ್ರೈಸ್ತ ಸಮುದಾಯದವರು ನಮ್ಮ ಈ ಕಾರ್ಯಗಳಿಗೆ ಅಡ್ಡಿಯನ್ನು ಮಾಡ್ತಾ ಇದ್ದಾರೆ ಅಂತ ಬಿಟ್ಟು ಅವರು ಯೋಚನೆ ಮಾಡಬಹುದು. ಅಂತ ಯೋಚನೆ ಸಾಧ್ಯನೇ ಇಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಜಿಲ್ಲಾಡಳಿತದಲ್ಲಿ ಗೊಂದಲವನ್ನು ಅವರು ಸೃಷ್ಟಿ ಮಾಡಿಕೊಂಡು ಅವರ ಮನಸ್ಸನ್ನು ತಿದ್ದುಪಡಿ ಮಾಡ್ಕೊಳ್ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಅವರ ತಲೆಯಲ್ಲಿ ಏನು ನಾವು ಕಬ್ಜಾ ಮಾಡಿಕೊಂಡು ಇಲ್ಲಿ ಜಾಗವನ್ನು ನಾವು ಬಳಕೆ ಮಾಡ್ತಾ ಇದ್ದೀವಿ ಅಂತ ಅವರು ಯೋಚನೆ ಮಾಡ್ತಾರೆ ಸರ್ಕಾರದವರು. ಆದರೆ ದಯವಿಟ್ಟು ಈ ಮೂಲಕ ಮನವಿ ಮಾಡ್ತಾ ಇದ್ವಿ, ನಮ್ಮ ಈ ಗಣೇಶ ವಿಸರ್ಜನಾ ಈ ಕೊಳವೆ ಬಾವಿಗೆ ಅಥವಾ ಈ ಬಾವಿಗೆ ನಮ್ಮ ಯಾವುದೇ ಅಭ್ಯಂತರ ಇಲ್ಲ. ಇದಕ್ಕೆ ನಾವು ಸಂತುಷ್ಟರಾಗಿದ್ದೇವೆ. ಆದರೆ ಇದಕ್ಕೆ ಹೋಗುವಂಥ ಮಾರ್ಗಕ್ಕೆ ಅದಕ್ಕೆ ತಕ್ಕ ಪರ್ಯಾಯವನ್ನು, ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು, ತಕ್ಕ ಪರಿಹಾರವನ್ನು ಕೂಡ ಮಾಡಬೇಕು ಹಾಗೂ ಜಿಲ್ಲಾಡಳಿತ ನಮಗೆ ಸ್ಪಂದನೆ ಮಾಡಬೇಕಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ನಾನು ಫಾದರ್ ವಿಲ್ಸನ್ ಫರ್ನಾಂಡಿಸ್, ಸಂತ್ ಜೋಸೆಫರ ದೇವಾಲಯ, ಬೀದರ್.
ಬೀದರ್ನಲ್ಲಿ ಅಕ್ರಮವಾಗಿ ರೇತಿ ಮಾರಾಟ ಮಾಡುತ್ತಿರುವ ಮಾಫಿಯಾಗಳಿಗೆ ಬೀದರ್ ನಗರಸಭೆ ಪೌರಾಯುಕ್ತರು ಕುಮ್ಮಕ್ಕು ನೀಡುತ್ತಿದ್ದಾರೆ. ಬೀದರ್ ನಗರಸಭೆ ಪೌರಾಯುಕ್ತರು ಎಲ್ಲ ಗೊತ್ತಿದ್ದು ಜಿಲ್ಲಾಧಿಕಾರಿಗಳಿಗೆ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಾರೆ. ಹೀಗಾಗಿ ಉಸ್ತುವಾರಿ ಮಂತ್ರಿಗಳು, ಪೌರಾಡಳಿತ ಸಚಿವರು, ಬೀದರ್ ಜಿಲ್ಲಾಧಿಕಾರಿಗಳು ನಮಗೆ ಸಂಬಂಧಿಸಿದ ಜಾಗಕ್ಕೆ ನಮಗೆ ಪರಿಹಾರ ಕೊಡಿ. ಗಣೇಶ ವಿಸರ್ಜನೆ ಯಾವುದೇ ಅಡೆತಡೆ ಇಲ್ಲ. ಯಾರ ಭಾವನೆಗಳಿಗೂ ಧಕ್ಕೆ ತರುವ ಕೆಲಸ ಬೇಡ. ಗಣೇಶ ವಿಸರ್ಜನೆಯ ನಂತರ ಖಂಡಿತವಾಗಿ ನಾವು ನಮಗೆ ಸಂಬಂಧಿಸಿದ ಜಾಗಕ್ಕೆ ಬೌಂಡ್ರಿ ವಾಲ್ ಕಟ್ಟುವುದು ಖಂಡಿತ ಎಂದು ಹೇಳಿದರು. ರೋಹನ್, C9 KANNADA, Manohar, Bidar.